ಬರ್ರಿ, ನಾಳೆಗಂತೂ ಆಗೋದಿಲ್ಲ, ನಾಡ್ದಾರ ಬರ್ರಿ. ಬರ್ರಿ ಬರ್ರಿ, ಇದು ನೀವು ಮಾಡಿ ಹಾಕಿ.
ಬಳಲಿತಾಯ ಹೇಳಬ್ಯಾಡ ನೀ ಕಲಿತ ವಿನೂತನ ವಿದ್ಯಾ.
ಅಂದ್ರ छोड़ देंगे.
ಹೇಳಬ್ಯಾಡ ನೀ ಕಲಿತ ವಿನೂತನ ವಿದ್ಯಾ.
ಇಲ್ಲೇ ಅಡ್ಮಿಟ್ ಆಗಿಬಿಡು. ಅಡ್ಮಿಟ್ ಆದ 7 ದಿವಸ ಆತು, ಸುದ್ದಿನೇ ಇಲ್ಲ. 7 ದಿವಸ ಗಂಟ್ಲೆ ಅಂದ್ರೆ ಹೆಂಗ್ರಿ? 7 ತಾಸು ತಡ್ಕೊಳಕ್ ಆಗ್ಲಾರ್ದ ಕೆಲಸದಾಗ 7 ದಿವಸ ಗಂಟ್ಲೆ ಅಂದ್ರೆ ಹೆಂಗ್? ಸಾಕಾತ ಅವಂಗ. ಡಾಕ್ಟರ್ ಡಿಸ್ಚಾರ್ಜ್ ಮಾಡಿಬಿಡ್ರಿ ನಾನು, ಏನಾರ ಯಾಕಾಗೋಲ್ಲ, ಜೀವನದಾಗ ಇದ್ದಂಗ ಆಗುವಲ್ಲ ಅಲ್ರಿ. 7 ದಿವಸ ಗಂಟ್ಲೆ ಆಗಿಲ್ಲ ಅಂದ್ರೆ ಇನ್ನೇನ್ ಮಾಡೋದು? ಆಯ್ತು ಅಂತೇಳಿ ಡಾಕ್ಟರ್ ಡಿಸ್ಚಾರ್ಜ್ ಮಾಡಿದ್ರು. ಡಿಸ್ಚಾರ್ಜ್ ಮಾಡಿದ್ರೆ ಬಿಲ್ ಕೊಡ್ಬೇಕಲ್ಲ ಕೈಯಾಗ. ಅದ್ರ ಕೈಯಾಗ ಬಿಲ್ ಕೊಟ್ರ ಆ ಬಿಲ್ ನೋಡಿದ ಕೂಡಲೇ ಆತ್ ನೋಡ್ರಿ. ಗುಳಿಗೆಗಾಗ್ಲಿಲ್ಲ, ಇಂಜೆಕ್ಷನ್ಗೆ ಆಗ್ಲಿಲ್ಲ, 7 ದಿವಸ ಗಂಟ್ಲೆ ಸಲೈನ್ ತಗೊಂಡ್ರಾಗ್ಲಿಲ್ಲ, ಬಿಲ್ ನೋಡಿದ ಕೂಡಲೇ ಆತ. ಅವ ಅಂದ, ಪುಣ್ಯಾತ್ಮ, ಮೊದಲನೇ ದಿವಸ ಗುಳಿಗೆ ಇಂಜೆಕ್ಷನ್ ಈ ಸಲೈನ್ ಕೊಡೋ ಬದ್ಲಿ ಬಿಲ್ಲ ಮೊದಲು ಕೊಟ್ಟು ಬಿಡ್ಬೇಕಿಲ್ಲ ಮಾರಾಯ, ಮುಗ್ದೋಗ್ತಿಲ್ಲ. ಹೊಟ್ಟ ರೂಮ್ ಅಂತ ಅವಂಗ ಅದನ್ನ ನೋಡಿ. ಬಹಳ ಆಗತೈತೆ ಅದು ಬಿಲ್. ಈಗಿನ ದವಾಖಾನೆಗೆ ಹೋಗುದಂತಂದ್ರೆ ಬಹಳ ಕಷ್ಟ. ಬಡವರು ಹೋಗ್ಲಾರ್ದಂತ ಪರಿಸ್ಥಿತಿ. ಕಂಪನಿಗಳು ರೊಕ್ಕ ವಸೂಲಿಗೆ ನಿಂತಾವ, ಡಾಕ್ಟರ್ಗಳು ರೊಕ್ಕ ವಸೂಲಿಗೆ ನಿಂತಾರ, ಸರ್ಕಾರ ವಸೂಲಿಗೆ ನಿಂತೈತೆ ರೊಕ್ಕದ ವಸೂಲಿಗೆ. ಮನುಷ್ಯನ ಆರೋಗ್ಯವನ್ನು ಹಾಳು ಮಾಡುವ ಔಷಧಗಳು ಬಂದಾವ. ಒಂದೊಂದು ಕಂಪನಿಗಳು ರೋಗವನ್ನು ಹರಿಬಿಡ್ತಾವಂತ ಹೇಳ್ತಾರ. ಆ ರೋಗ ಸಾಂಕ್ರಾಮಿಕ ರೋಗ ಎಲ್ಲಾ ಕಡೆ ಬಂತು ಅಂದ್ರೆ ದೊಡ್ಡ ದೊಡ್ಡ ಕಂಪನಿಗಳು ಸಾವಿರ ಸಾವಿರ ಕೋಟಿ ಗಳಿಸ್ಲಿಕ್ಕೆ. ನಾವೆಲ್ಲ ವಿಚಾರ ಮಾಡಬೇಕು. ಈ ಪರಿಸ್ಥಿತಿ ಒಳಗೆ ನಾವು ಬಹಳ ಎಚ್ಚರದೊಳಗೆ ಬದುಕಬೇಕಾಗೈತಿ, ತಿಳಿದು ಬದುಕಬೇಕಾಗೈತಿ. ಅವ್ರು ಹೇಳಿದ್ರು ಆಧ್ಯಾತ್ಮವನ್ನ ಬೆನ್ನ ಹತ್ತು ಅಂತ ಅವ್ರ ಪದ್ಯದೊಳಗೆ ಬರ್ದಾರಲ್ಲ, ಎಷ್ಟು ಚಂದ ಬರ್ದಾರ ನೋಡ್ರಿ. ಬರೇ ಹಾಡಾಕ್ ಬರಂಗಿಲ್ಲ ಅವ್ರಿಗೆ, ಚಲೋ ಬರೆಯಾಕೂ ಬರ್ತೈತಿ.
ಒಬ್ಬಗ ಎಲ್ಲಿ ತೋರಿಸಿದ್ರು ಆರಾಮ ಆಗ್ಲಿಲ್ಲ. ಡಾಕ್ಟರ್ ಹೇಳಿದ್ರು, ಇನ್ನು 3 ತಿಂಗಳು ಬದುಕ್ತಾನಿವ, ನಿಮ್ಮಪ್ಪ ಬದುಕುದಿಲ್ಲಪ್ಪ, ಇನ್ನು 3 ತಿಂಗಳು ಮಾತ್ರ ಇರ್ತಾನ, ಏನು ಉಂತಾನ ಉಣಿಸ್ಬಿಡು, ಏನ್ ತಿಂತಾನ ತಿನ್ನಿಸ್ಬಿಡು, ಎಲ್ಲಿ ಇರ್ತೀನಿ ಅಂತಾನ ಅಲ್ಲಿ ಇರಿಸ್ಬಿಡು, ಮಲಗಿಸ್ಬಿಡು, ಕೇಳಿದ್ ಕೊಡಿಸ್ಬಿಡು. ಇದನ್ನ ಕೇಳಿಸಿಕೊಂಡ ಅಪ್ಪ, ಕೇಳಿಸಿಕೊಂಡ ಮಗನಿಗೆ ಡಾಕ್ಟರ್ ಹೇಳಾಕತ್ತಿದ್ದು, ಓಹೋ ನಾನು ಇನ್ನು 3 ತಿಂಗಳಿರೋದು, 3 ತಿಂಗಳು ಇರೋದು ಗ್ಯಾರಂಟಿ ಅಂದಮೇಲೆ ಈ ಊರಾಗ ಯಾಕೆ ಸಾಯ್ಬೇಕು, ಇವ್ರಿಗೆ ಬೇಕಾಗಿ ಯಾಕೆ ಸಾಯ್ಬೇಕು? ಎಲ್ಲರೂ ಕಾಶಿಗೆ ಹೋಗಿ ಸತ್ರ ಸ್ವರ್ಗ ಸಿಗ್ತೈತೆ ಅಂತಾರ, ನಾನು ಅಲ್ಲೇ ಹೋಗ್ಬಿಡ್ಬೇಕಂತ ಹೋದವ. ಮಗನಿಗೆ ಹೇಳ್ದ, ನೋಡಪ್ಪ ನಾನಂತೂ ಕಾಶಿಗೆ ಹೋಗ್ತೀನಿ, ಅಲ್ಲೇ ಪ್ರಾಣ ಬಿಡ್ತೀನಿ ಅಂದ. ಮಗ ನೌಕರಿ ಮಾಡ್ತಿದ್ದ. ನೌಕರಿ ಮಾಡುವಂತ ಮಗ ವಿಚಾರ ಮಾಡ್ತಾನ, ಅಪ್ಪ 3 ತಿಂಗಳು ಉಳಿಯೋದು ಬಹುಶಃ ಅಪ್ಪಗೂ ಗೊತ್ತಾದಂಗ ಆಯ್ತು, ನಾನೊಂದು 3 ತಿಂಗಳು ರಜಾ ಹಾಕಿಬಿಡ್ಬೇಕು, ಇವನು ಪುಣ್ತಿಥಿ ಮುಗಿಸ್ಕೊಂಡ ಬರ್ಬೇಕಂತ ಅವ ರಜಾ ಹಾಕಿದ. ಯಾರು? ಮಗ. ಮಗ ರಜಾ ಹಾಕಿದ್ದು ಅವ್ರ ಅಪ್ಪನ ಪುಣ್ತಿಥಿ ತನಕನೂ ಆಗ್ಲಿ ಅಂತ. ಅಪ್ಪನ ಜೋಡಿ ಹೋದ. 3 ತಿಂಗಳ ಕೊನೆ ಗಳಿಗೆ ಒಳಗಿದ್ರ ಆತು ತಂದೆ ಜೋಡಿ ಅಂತ. ಅಪ್ಪ ಕಾಶಿಗೆ ಹೋದ ಕೂಡಲೇ ವಿಚಾರ ಮಾಡಿದ, 3 ತಿಂಗಳದಾಗ ಸಾಯ್ತೀನಿ ಅಂದ ಮೇಲೆ ಕಾಶಿಯಾಗ ಏನೈತೆ ಅದು ಅಷ್ಟು ಮಾಡಿಬಿಡ್ಬೇಕು. 4 ಗಂಟೆಗೆ ಎದ್ದ, ಗಂಗಾ ನದಿಯೊಳಗೆ ಜಳಕ ಮಾಡಿದ, ವಿಶ್ವನಾಥನ ದರ್ಶನ ಮಾಡಿದ, ಅನ್ನಪೂರ್ಣೇಶ್ವರಿ ದರ್ಶನ ಮಾಡಿದ. ಯಾವ್ಯಾವ ಆಶ್ರಮದಲ್ಲಿ ಬೆಳಗ್ಗೆ ಸತ್ಸಂಗ ಇರ್ತೈತೆ ಅಲ್ಲಿ ಹೋಗಿ ಕೂತ್ಕೊಂಡ. ಸತ್ಸಂಗ ಮುಗಿದ ಮೇಲೆ ಉಪಹಾರ ಕೊಡ್ತಿದ್ರು, ಅದು ಆಯ್ತು. ಹೀಗೆ ಬೆಳಗ್ಗೆ 4ರಿಂದ ಸಾಯಂಕಾಲ ಹೊತ್ತು ಮುಳುಗಿ ರಾತ್ರಿ ಆಗೋ ತನಕ ಆಶ್ರಮದಾಗ ಹೋಗಿ ಕುಂದ್ರದು, ಭಜನೆ ಮಾಡಲು ಕುಂದ್ರದು, ಕೀರ್ತನ ಮಾಡಲು ಕುಂದ್ರದು, ಪೂಜೆ ಮಾಡಲು ಕುಂದ್ರದು, ಆ ನದಿ ದಂಡ್ಯಾಗ ಕುಂದ್ರದು, ಹಿಂಗ್ ಮಾಡಕತ್ತದ. ಅವನ ಮನಸ್ಸು ಪರಿಪೂರ್ಣ ಬೇರೆ ಕಡೆಗೆ ಹೋಯ್ತು. ಆಶ್ಚರ್ಯ ಅಂತಂದ್ರೆ ದಿನ ದಿನಕ್ಕ ದಿನ ದಿನಕ್ಕ ಆರಾಮಾಗಕತ್ತಿದವ. 1.5 ತಿಂಗಳಾತು, ನಮ್ಮ ಯಾಕ ಇವ ಹೋಗೋ ಲಕ್ಷಣಗಳು ಏನು ಕಾಣವಲ್ಲು ಅಂದ. ನದಿಯಾಗ ಹೋಗಿ ಗುಳಿಗೆ ಒಗದನ, ಪರಿಪೂರ್ಣ ಆರಾಮಾಗ್ಯಾನ. ಇನ್ನು ಒಂದು ವಾರ ಇತ್ತು ರಜಾ.